ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು Savita Doddaiah. Tiptur Tagore English Higher Primary and High School Tiptur ಶಾಲಾ ಮಕ್ಕಳ ವತಿಯಿಂದ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ನಗರದ ಟ್ಯಾಗೂರ್ ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳು ವಿವಿಧ ರೀತಿಯ ವಸ್ತು ಪ್ರದರ್ಶನ ಮಾಡಿದರು. ಈ ಸಂದರ್ಭದಲ್ಲಿ ಈ ವಸ್ತು ಪ್ರದರ್ಶನದ ಕಾರ್ಯಕ್ರಮವನ್ನು ನಗರಸಭೆ ಅಧ್ಯಕ್ಷರಾದ ಯಮುನಾ ಧರಣೇಶ್ ಮತ್ತು ಬಿಇಒ ಚಂದ್ರಯ್ಯ ಹಾಗೂ ಟ್ಯಾಗೂರ್ ಸಂಸ್ಥೆಯ ಆಡಳಿತ ಮಂಡಳಿ ಬೋಧಕ ಮತ್ತು ಬೋಧಕೇತರ ವರ್ಗ ಇವರೆಲ್ಲರೂ ಜ್ಯೋತಿ ಬೆಳಗುವುದರೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸಂಸ್ಥೆಯ ಅಧ್ಯಕ್ಷರಾದ ಅನಿಲ್ ಅವರು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಇವೆಲ್ಲ ಅವಶ್ಯಕ. ಮಕ್ಕಳು ಎಲ್ಲಾ ಕ್ಷೇತ್ರದಲ್ಲೂ ಮತ್ತು ಅವರಿಗೆ ಇಷ್ಟವಾದ ಕ್ಷೇತ್ರದಲ್ಲಿ ಹೆಚ್ಚು ಆಯ್ಕೆ ಮಾಡಿಕೊಳ್ಳುವುದು ಉತ್ತಮ ಎಂದು ಹೇಳಿದರು. ನಂತರ ತಿಪಟೂರು ನಗರಸಭೆ ಅಧ್ಯಕ್ಷೆ ಯಮುನಾ ಧರಣೇಶ್ ಮಾತನಾಡಿ, ಮಕ್ಕಳು ಓದಿಗಿಂತ ಸಾಮಾನ್ಯ ಜ್ಞಾನ ಹೆಚ್ಚು ಅವಶ್ಯಕ. ಈ ಮಕ್ಕಳು ಅವರೇ ಸ್ವತಃ ತಯಾರಿಸಿರುವ ಮಾಡೆಲ್ಗಳನ್ನು ನೋಡಿ ನನಗೆ ಖುಷಿಯಾಯಿತು. ಹತ್ತನೇ ತರಗತಿ ಪ್ರೀತಂ ರಿಮೋಟ್ ಕಾರ್ ತಯಾರು ಮಾಡಿರುವುದು ಅತ್ಯಂತ ಖುಷಿ ಎಂದರು.
ಮಾಡಿರೋದಾ? ಹೌದಾ?
ಮ್ಯಾಮ್, ಇಲ್ಲಿ
ಮಾಡಿದ್ರ ಇವರು? ಹೌದಾ?
ಆಕ್ಸಿಲೆಟರ್ ಇದೆ, ಫ್ರಂಟ್, ಬ್ಯಾಕು.
ಹಾ, ಅಸೆಂಬಲ್ ಎಲ್ಲ ಹೆಂಗ್ ಮಾಡಿದ್ರಿ?
ಮ್ಯಾಮ್, ಇದು
ಹಾ,
ನಾವು ಅಂಗಡಿಗೆ ಹೋಗ್ಬಿಟ್ಟು ನಾವೇ ಎಕ್ವಿಪ್ಮೆಂಟ್ಸ್ ಮಾಡಿದ್ದು.
ಹೌದಾ? ನೀವು ಹೇಳ್ಬೇಕು, ನೀವು ಇದು ನಾವು ಮಾಡಿರೋದು ಅಂತ ನಮಗೆ ಗೊತ್ತಾಗ್ತದೆ. ನಾನು ಇದ್ಯಾಕೆ ತಂದಿಲ್ಲ? ಓ, ಅಸೆಂಬಲ್ ಮಾಡಿದ್ದೀರಾ? ಸರಿ. ಹಾ, ಗುಡ್. ಓ, ಇದೆಲ್ಲ ತೋರ್ಸಿ, ಇಟ್ಕೊಂಡು ತೋರ್ಸಿ ಎಲ್ಲರಿಗೂ. ಅಸೆಂಬಲ್ ಮಾಡಿರೋದು ಹೇಳ್ಬಿಟ್ಟು ಆಮೇಲೆ ತೋರ್ಸು.
ಮ್ಯಾಮ್, ಇಲ್ಲಿ ಮದರ್ ಬೋರ್ಡ್ ಇದರಲ್ಲಿ ಬ್ಯಾಟ್ರಿ, ಮೋಟರ್, ಇದು ರೇಡಿಯೇಟರ್, ಸಸ್ಪೆನ್ಸ್ ಮತ್ತೆ ಫೋರ್ ಫೋರ್ ಇದು ರಿಮೋಟ್ ಕಂಟ್ರೋಲ್. ಇದನ್ನು ಮಾಡಿ ಸ್ಕ್ರೂ ಡ್ರೈವರ್ ಐತಿ.
ತೋರ್ಸ್ಬಿಟ್ಟು ಆಮೇಲೆ ಮಾಡು, ಆಯ್ತಾ? ಇದನ್ನ ತೋರ್ಸಿಲ್ಲ ಅಂದ್ರೆ ಮಾಡಿರೋದಂತ ಗೊತ್ತಾಗಲ್ಲ. ನಾನೇ ಇದು ಯಾಕೆ ತಂದಿದ್ದೀರಾ ಅಂತ ಕೇಳ.
ಈ ಸಂದರ್ಭದಲ್ಲಿ ಬಿಇಒ ಚಂದ್ರಯ್ಯ, ಸಂಸ್ಥೆಯ ಕಾರ್ಯದರ್ಶಿ ಶಶಿಕಲಾ ಅನಿಲ್ ಹಾಗೂ ಮುಖ್ಯ ಶಿಕ್ಷಕರಾದ ಫರಕ್ ಮತ್ತು ಶಾಲೆಯ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಸಹ ಹಾಜರಿದ್ದು ಈ ವಸ್ತು ಪ್ರದರ್ಶನ ನಡೆಸಿ ಮತ್ತು ಅದರ ಬಗ್ಗೆ ಸವಿಸ್ತಾರವಾಗಿ ವಿಸ್ತರಿಸಿದರು.
ಎಲ್ಲರೂ ಎದ್ದೇಳ್ರಿ ಮೇಲೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಮಕ್ಕಳಿಗೆ ಚಿಣ್ಣರ ಕರ್ನಾಟಕ ದರ್ಶನ ಪ್ರವಾಸವನ್ನ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ, ಸಾರಿಗೆ ಇಲಾಖೆ, ಶಿಕ್ಷಣ ಸಾಕ್ಷರತಾ ಇಲಾಖೆ ಸಹಯೋಗದೊಂದಿಗೆ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಡಿ ಆಯೋಜಿಸಲಾಗಿದೆ ಎಂದು ತುಮಕೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ತಿಳಿಸಿದ್ದಾರೆ. ಐದು ದಿನಗಳ ಪ್ರವಾಸಕ್ಕೆ ಚಾಲನೆ ನೀಡಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ, ಕರ್ನಾಟಕದ ಮಹತ್ವಾಕಾಂಕ್ಷೆ ಯೋಜನೆಯಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಮಕ್ಕಳಿಗೆ ಚಿಣ್ಣರ ಕರ್ನಾಟಕ ದರ್ಶನ ಪ್ರವಾಸ ಆಯೋಜನೆ ಮಾಡಲಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವ ಮಕ್ಕಳಿಗೆ, ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ, ಶೈಕ್ಷಣಿಕವಾಗಿ ಪ್ರತಿಭೆಯುಳ್ಳಂತಹ ಮಕ್ಕಳಿಗೆ ಈ ಕಾರ್ಯಕ್ರಮ ರೂಪಿಸಲಾಗಿದ್ದು, ಶಾಲಾ ಮುಖ್ಯ ಶಿಕ್ಷಕರು ಅಂತಹ ಮಕ್ಕಳನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ.
ಕರ್ನಾಟಕದ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಆ, ಶಾಲಾ ಮಕ್ಕಳಿಗೆ ಚಿಣ್ಣರ ಕರ್ನಾಟಕ ದರ್ಶನ ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆಯೋಜನೆ ಮಾಡಲಾಗ್ತಿದೆ. ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ, ಆ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ, ಶೈಕ್ಷಣಿಕವಾಗಿ ಚೆನ್ನಾಗಿ ಪ್ರತಿಭೆಯನ್ನು ಹೊಂದಿರತಕ್ಕಂಥ ಮಕ್ಕಳಿಗೆ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಆ ಮಕ್ಕಳನ್ನು ಶಾಲಾ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅಂಥ ಮಕ್ಕಳಿಗೆ ಇವತ್ತು ನಾ ಐದು ದಿನಗಳ ಆ, ಶೈಕ್ಷಣಿಕ ಪ್ರವಾಸವನ್ನು ಸರ್ಕಾರ ಹಮ್ಮಿಕೊಂಡಿದೆ. ಇದ್ರ ಮೂಲಕ ಮಕ್ಕಳಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಪ್ರಜ್ಞೆ ಮೂಡಿಸುವಂಥ ಹಿನ್ನೆಲೆಯಲ್ಲಿ ಸ ಪ್ರೇಕ್ಷಣೀಯ ಸ್ಥಳಗಳ ಮಹತ್ವ, ಅಲ್ಲಿನ ಆ, ಏನು ಐತಿಹಾಸಿಕ ಹಿನ್ನೆಲೆ, ಇವುಗಳೆಲ್ಲ ಮಕ್ಕಳಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ.
ಸರ್, ಆಮೇಲೆ.
ಅಂತ ಮಕ್ಕಳಿಗೆ ಐದು ದಿನಗಳ ಪ್ರವಾಸೋದ್ಯಮ ಹಮ್ಮಿಕೊಳ್ಳಲಾಗಿದ್ದು, ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಪ್ರಜ್ಞೆಯನ್ನು ಮೂಡಿಸುವ ನಿಟ್ಟಿನಲ್ಲಿ ಸ್ಥಳಗಳ ಮಹತ್ವ, ಐತಿಹಾಸಿಕ ಹಿನ್ನೆಲೆ ಮಕ್ಕಳಿಗೆ ತಿಳಿಸುವ ಸಲುವಾಗಿ ಪ್ರವಾಸ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಕೆಲವರು ಕೋಶ ಕೂತ್ಕೊಂಡು ಮನೆಯಲ್ಲೇ ಕೂತ್ಕೊಂಡು ಓದ್ತಾರೆ, ಅದು ಬರೇ ಪುಸ್ತಕ ನಾಲೆಡ್ಜ್ ಆಗ್ತದೆ. ದೇಶ ಸುತ್ತಿ ನೋಡೋದು ಪ್ರಾಕ್ಟಿಕಲ್. ಆ ಸ್ಥಳದ ಈ ಪುಸ್ತಕದಾಗ ಬರೆದಿರ್ತಾರೆ, ಆ, ಒಂದು ಆ, ಬೇಲೂರು ಹಳೆಬೀಡು ಹಿಂಗಿತ್ತು ಹಿಂಗಿತ್ತು, ಇಂಥ ರಾಜರು ಹೊಯ್ಸಳರು ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು ಅಂತ ಬರ್ದಿರ್ತಾರೆ. ಆದ್ರೆ ನೀವು ಅಲ್ಲಿ ಪ್ರಾಕ್ಟಿಕಲ್ ಆಗಿ ನೋಡ್ತೀರಿ, ಅಲ್ಲೇನು ಆ ಪಳೆಯುಳಿಕೆಗಳು ಏನು ಉಳಿದಿದ್ದಾವೆ, ಯಾರು ಅದರ ಮಾತೃಗಳು ಅನ್ನುವಂಥದ್ದು. ಚಿತ್ರದುರ್ಗದ್ದು, ಆಮೇಲೆ ಬೈ ಬಾದಾಮಿ ಐಹೊಳೆ ಪಟ್ಕ ಅಲ್ಲೂ ಎಲ್ಲಿ ಏನೇನಿದೆ. ಈಗ ನಿಮಗೆ ರೂಟ್ ಹಾಕಿರುವಂಥದ್ದು ಯಾವ್ಯಾವ ಪ್ಲೇಸ್ ಅಪ್ಪ? ಹಾ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಕೂಡಲ ಸಂಗಮ, ಚಿತ್ರದುರ್ಗದ ಕಲ್ಲಿನ ಕೋಟೆ, ಹಂಪಿ, ಹೀಗೆ ಈ ಕಡೆ ಎಲ್ಲ ಬಹಳ ಚೆನ್ನಾಗಿದಾವು. ಎಲ್ಲ ಉತ್ತರ ಕರ್ನಾಟಕದ ಆ, ಸ್ಥಳಗಳು ನೀವು ನೋಡ್ತಾ ಇರುವಂತದ್ದು.
ನಿಮ್ಗೆ ಯಾರು
ಇನ್ನು ಈ ಮಕ್ಕಳ ಜವಾಬ್ದಾರಿಯನ್ನು ನಾಲ್ಕು ಶಿಕ್ಷಕರು ವಹಿಸಿದ್ದು, ಇಬ್ಬರು ಮಹಿಳಾ ಶಿಕ್ಷಕರು ಹೆಣ್ಣು ಮಕ್ಕಳ ಜವಾಬ್ದಾರಿ ವಹಿಸಲಿದ್ದಾರೆ ಎಂದು ತಿಳಿಸಿದರು.
ಈ ಮಕ್ಕಳ ಜವಾಬ್ದಾರಿಯನ್ನ ನಾಲ್ಕು ಜನ ಶಿಕ್ಷಕರಿಗೆ, ಇಬ್ಬರು ಹೆಣ್ಮಕ್ಳ, ಈ ಲೇಡೀಸ್ ಟೀಚರ್ಸು, ಹೆಣ್ಣು ಮ- ಹೆಣ್ಣು ಶಿಕ್ಷಕರು ಇಬ್ಬರು ಹೆಣ್ಣು ಮಕ್ಕಳ ಜವಾಬ್ದಾರಿಯನ್ನು, ಗಂಡು ಶ ಜನ ಶಿಕ್ಷಕರು ಗಂಡು ಮಕ್ಕಳ ಜವಾಬ್ದಾರಿಯನ್ನು ಹೊತ್ತು ಪ್ರವಾಸೋದ್ಯಮ ಇಲಾಖೆ, ಸಾರಿಗೆ ಇಲಾಖೆ ಮತ್ತು ಸ ಶಿಕ್ಷಣ ಇಲಾಖೆ ಮೂರೂ ಇಲಾಖೆಗಳ ಸಹಯೋಗದೊಂದಿಗೆ ಈ ಶೈಕ್ಷಣಿಕ ಪ್ರವಾಸ ಹಮ್ಮಿಕೊಳ್ಳಲಾಗ್ತಾ ಇದೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಈ ಮೂಲಕ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದ.
ಸರ್, ಮುಂದೆ ಬನ್ನಿ, ಮುಂದೆ ಬನ್ನಿ ಚಿನ್ನ.
ವಿಧಾನಸೌಧದಲ್ಲಿ ಬೈದರೂ ಮಾನ ಮರ್ಯಾದೆ ಇಲ್ಲ, ಎಲ್ಲಿ ಬೈದರೂ ಮಾನ ಮರ್ಯಾದೆ ಇಲ್ಲ. ಈ ಸರ್ಕಾರ ಕೆಟ್ಟ ಸರ್ಕಾರ, ಮೈಗೆಲ್ಲ ಎಣ್ಣೆ ಸವರಿಕೊಂಡಿದೆ ಎಂದು ಕಾಂಗ್ರೆಸ್ ವಿರುದ್ಧ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಗುಬ್ಬಿಯಲ್ಲಿ ಹರಿಹಾಯ್ದಿದ್ದಾರೆ.
ಲಿಂಗರಾಜ್ ಶೆಟ್ಟರೆ
ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿಯ ಚೆನ್ನೇನಹಳ್ಳಿ ಗ್ರಾಮದಲ್ಲಿ ಕೇಂದ್ರ ಸರ್ಕಾರ ಅನುಷ್ಠಾನಗೊಳಿಸಿರುವ ಜೆಜೆಎಂ ಕಾಮಗಾರಿಯ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಮನೆ ಮನೆ ಗಂಗೆ ಯೋಜನೆ ಇಂದು ಪೂಜೆ ಮಾಡಿದ್ದೇವೆ. ಈ ಸರ್ಕಾರ ಕೆಟ್ಟ ಸರ್ಕಾರ, ಮೈಗೆಲ್ಲ ಏನೇನೋ ಸವರಿಕೊಂಡಿದೆ. ವಿಧಾನಸೌಧದಲ್ಲಿ ಬೈದರು ಎಲ್ಲಿ ಬೈದರೂ ಅವರು ಏನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈ ಆಡಳಿತ ನೋಡಿದರೆ ಅಸಹ್ಯ ಅನಿಸುತ್ತದೆ. ಈ ಸರ್ಕಾರದಲ್ಲಿ ಏನೂ ಸಿಗುವುದಿಲ್ಲ. ಎಷ್ಟು ಕೂಗಾಡಿದರೂ ಮೈಗೆಲ್ಲ ಹರಳೆಣ್ಣೆ ಸವರಿಕೊಂಡಿದ್ದಾರೆ.
ಬೈಬೇಕ್ರಿ, ವಿಧಾನಸೌಧದಲ್ಲಿ ಬೈದ್ರು ಮಾನ ಮರ್ಯಾದಿಲ್ಲ, ಇಲ್ಲಿ ಬೈದ್ರು ಮಾನ ಮರ್ಯಾದೆ. ಸರ್, ಅಸಹ್ಯಪ್ಪ ಅನ್ನಿಸ್ತದೆ ಈ ಆಡಳಿತ ನೋಡಿ. ಇದು ಕಚಡ ಸರ್ಕಾರ. ಈ ಸರ್ಕಾರದಲ್ಲಿ ಏನೂ ಸಿಕ್ಕಲ್ಲ. ಏನೇ ಕೂಗಾಡಿದ್ರು ಎಲ್ಲರೂ ಹಳ್ಳೆಣ್ಣೆ ಹಾಕೊಂಡವ್ರೆ, ಜಾರ್ಕತ್ತಾರೆ, ಆ ಘಾಟು ಕೊಡಲ್ಲ ಕೆಲಸ ಮಾಡಲಿಕ್ಕೆ. ಈಗಾಗಿದೆ ಪರಿಸ್ಥಿತಿ. ಈ ಇದೊಂದು ಕೆಟ್ಟ ಕಾಲದಲ್ಲಿ ನಾವು ಗೆದ್ದಿದ್ದೀವಿ. ಅಸಹ್ಯ ಅನ್ನಿಸ್ತದೆ ಈ ಸರ್ಕಾರ, ಈ ಸರ್ಕಾರದ ಆಡಳಿತ ಎಲ್ಲ. ಆದರೂ ಸಹ ಏನೋ ಕೇಂದ್ರ ಸರ್ಕಾರ ಕೊಟ್ಟರ ದುಡ್ಡ ಇದಕ್ಕೆ ಹಾಕಿದ್ದೀವಿ, ಭಾಳ ಊರಿಗೆ ಹಾಕಿದ್ದೀವಿ. ಇವ್ನು ಯಾವನ ಕಾಂಟ್ರಾಕ್ಟ್ ಮುಂಡೆ ಮಕ್ಳು ಏನು ಮಾಡಿದ್ರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಬ್ಬಿದ್ರು, ಅವರೆಲ್ಲ ಮಾಡ್ಕೊಂಡು ಹೋದರು. ಈಗ ಅವ್ರ ಮನೆಗೆ ಹೋಗಿ ಕೂತ್ಕೊಳ್ಳೋದಾಗಿದೆ. ಅವ್ನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೊಡೋದು ಕೊಟ್ಬಿಟ್ಟು ಅವ್ನ ಕೈಗೆ ಸಿಕ್ಕಲ್ಲ. ಎಲ್ಲಿ ಲಿಂಗರಾಜ್ ಸತ್ಯ ಅಲ್ವಾ? ಅವ್ರಿಗೆ ಬೇರೆ ಬಿಸ್ನೆಸ್ ಇಟ್ಕೊಂಡು ಎಲ್ಲೋ ಹೆಬ್ಬೂರಲ್ಲಿ ಸೀರೆ ಮಾರ್ಸಿದ್ದ ಅವನು, ನಾನು ಕಂಡಾಗೆ. ಅವ್ನ ಕರೆದು ಕಾಂಟ್ರಾಕ್ಟ್ ಮಾಡಿ ಪಾರ್ಟ್ನರ್ಶಿಪ್ಪಲ್ಲಿ ಇಂಜಿನಿಯರ್ಸ್ ಎಲ್ಲ ಮಾಡ್ಕೊಂಡು ಅಯೋಗ್ಯರು. ಇವತ್ತು ತೊಂದರೆ ಆಗಿದೆ ನಮಗೆ. ಈಗ ನಾವು ಜೆ ಜೆ ಎಮ್ನಲ್ಲಿ ಆ ಕುಡಿಯೋ ನೀರು ಏನಾರ ಐತಪ್ಪ ಸಿ ಎಸ್ ಪುರದ್ದು ಎಷ್ಟು ವರ್ಷ ಬೇಕ್ರಿ? ಅದು ಬೇಗ ಮಾಡಿಸ್ರಿ. ಕುಡಿಯೋ ನೀರು ನೀವೇನು ಕೂಡ ಕಷ್ಟಪಟ್ಟು ರೈತ ಹೊಲ ಉತ್ತು ರಾಗಿ ಬೆಳ್ಕೊಂಡು ಜೀವನ ಮಾಡ್ತಾನೆ, ನೀವೇನು ರೀ ಕೊಡೋದು? ಕುಡಿಯೋ ನೀರು ಕೊಡೋದು ನಿಮ್ಮ ಕೈಲಾಗಲ್ಲ, ಮಾಡಿಸ್ಕೊಟ್ಟಿದ್ದೀವಿ.
ಕೇಂದ್ರ ಸರ್ಕಾರ ಕೊಟ್ಟಂತಹ ಹಣವನ್ನ ಜೆಜೆಎಂಗೆ ಕೊಟ್ಟಿದ್ದೇವೆ. ಕೆಲವು ಇಂಜಿನಿಯರ್ಗಳು ಅರ್ಧಂಬರ್ಧ ಕೆಲಸ ಮಾಡಿ ಕೈಗೆ ಸಿಗದಂತಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಕೆಲವು ಇಂಜಿನಿಯರ್ಗಳ ಮೇಲೆ ಕಿಡಿಕಾರಿದರು.
ಸರ್ಕಾರದ ಜೆ ಜೆ ಎಂ ಸ್ಕೀಮ್ನಲ್ಲಿ ಈ ಎರಡು ಗ್ರಾಮಕ್ಕೆ ಸೇರಿ ಸುಮಾರು ಎಂಬತ್ತೆರಡು ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡಿದ್ದೇವೆ. ಮನೆ ಮನೆಗೆ ನಲ್ಲಿ ಹಾಕೋದು, ಹೆಣ್ಮಕ್ಳಿಗೆ ನೀರಿಗೋಸ್ಕರ ಒಳ್ಳೆ ಫಿಲ್ಟರ್ ವಾಟರ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ತಂದಿರೋಂಥ ಸ್ಕೀಮ್ನನ್ನು ಈ ಊರಿಗೂ ನಾವು ಕೊಟ್ಟಿದ್ದೇವೆ. ಅದನ್ನು ಇವತ್ತು ಪೂಜೆ ಮಾಡಿದ್ದೇವೆ. ಅದು ಎಲ್ಲರೂ ಸಹ ಒಳ್ಳೆ ಕೆಲಸ ಮಾಡಿಕೊಡ್ಬೇಕು ಅಂತ. ಯಾರು ಕಾಂಟ್ರಾಕ್ಟು? ಹಾಂ, ಅವರು ರವಿಕುಮಾರ್ ಅವರು ಕಾಂಟ್ರಾಕ್ಟ್ ಆಗಿದ್ದಾರೆ. ಕೆಲಸ ಮಾಡಬೇಕು. ಇಲ್ಲೇನಾಗಿದೆ, ಇಲ್ಲಿ ಸುಮಾರು ಜನ ಸತೀಶ್ ಅಂತ ಯಾವನೋ ಕಾಂಟ್ರಾಕ್ಟ್ರು ಅರ್ಧ ಬರ್ಧ ಮಾಡಿ ಹೊಂಟೋಯ್ತಾನೆ, ಅದು ತೊಂದರೆ ಆಗಿದೆ. ಹಂಗಾಗಿ ನಾನೇನು ಹೇಳ್ತೀನಿ, ನಮ್ಮ ಲಿಂಗರಾಜು ಶೆಟ್ರೆ ಬರ್ರಿ ಮುಂಚೆ ಎಲ್ಲವನ್ನು ರಿಸೆಟ್ ಮಾಡಿ.
ಈ ಸಂದರ್ಭದಲ್ಲಿ ಸೋಮಣ್ಣ, ನವೀನ್, ನರಸಿಂಹಮೂರ್ತಿ, ರಾಮ್ಕುಮಾರ್, ಗ್ರಾಮದ ಇನ್ನಿತರರು ಹಾಜರಿದ್ದರು. ಚಿಕ್ಕಮಗಳೂರು ಜಿಲ್ಲೆಯ ಉದ್ದೇಬೋರನಹಳ್ಳಿ ನಿವಾಸಿ, ಪ್ರಸ್ತುತ ಬೆಂಗಳೂರಿನಲ್ಲಿರುವ ದಿವ್ಯಾ ಮತ್ತು ಲೋಹಿತ್ ಅವರ ಒಂದು ವರ್ಷ ಒಂಬತ್ತು ತಿಂಗಳ ಮಗು ಜನ್ವಿತಾಳನ ಇಂಟರ್ನ್ಯಾಷನಲ್ ವರ್ಲ್ಡ್ ರೆಕಾರ್ಡ್ ಅಸಾಧಾರಣ ಗ್ರಹಣ ಶಕ್ತಿ ಪ್ರತಿಭೆ ಎಂದು ಗುರುತಿಸಿ ತಮ್ಮ ಪುಸ್ತಕದಲ್ಲಿ ನೋಂದಾಯಿಸುತ್ತಾರೆ. ನವೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆಯವರು ವಿಶ್ವ ದಾಖಲೆ ಗೌರವ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಮಗುವಿನ ತಾಯಿ ಗೃಹಿಣಿಯಾಗಿದ್ದು ತಂದೆ IT ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಹೆಸರೇನು? ರಾಮನ ತಂದೆ ಯಾರು ಹೇಳು? ಹಾ, ಚಿನ್ನಿ, ಬಂಗಾರದ ಜಿಂಕೆಯಾಗಿ ಬಂದ ರಾಕ್ಷಸ ಯಾರು? ರಾಮನ ಹೆಂಡತಿಯ ಹೆಸರು? ರಾಮನ ಹೆಂಡತಿಯ ಹೆಸರು ಯಾರು? ಯಾರು ರಾಮನ ಹೆಂಡತಿ?
ಜನ್ವಿತಾ ಐವತ್ತಕ್ಕೂ ಹೆಚ್ಚು ಸಾಮಾನ್ಯ ಜ್ಞಾನ ಪ್ರಶ್ನೆಗಳಿಗೆ ಉತ್ತರಿಸಿದ್ದು, ಗ್ರಹಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಹೆಸರುಗಳು, ಕೇಂದ್ರಾಡಳಿತ ಪ್ರದೇಶಗಳು, ಕರ್ನಾಟಕ ಐತಿಹಾಸಿಕ ಸ್ಥಳಗಳು, ಹಿಂದೂ ಪಂಚಾಂಗದ ಮಾಸಗಳು, ಆಕಾರಗಳು, ಋತುಗಳು, ತಿಂಗಳುಗಳು, ವಾರಗಳು ಹಾಗೂ ಕನ್ನಡ ಇಂಗ್ಲಿಷ್ನಲ್ಲಿ ರೈಮ್ಸ್ಗಳನ್ನ ಹೇಳುವುದರ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅದರ ಜೊತೆಗೆ ಐವತ್ತು ಮೀಟರ್ ಅಂತರವನ್ನ ನಲವತ್ತು ಸೆಕೆಂಡ್ನಲ್ಲಿ ಪೂರ್ಣಗೊಳಿಸಿದ್ದಕ್ಕಾಗಿ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆಯು ಸೂಪರ್ ಟ್ಯಾಲೆಂಟೆಡ್ ಕಿಡ್ ಪ್ರಶಸ್ತಿಯನ್ನ ನೀಡಿ ಒನ್ ಇನ್ ಎ ಮಿಲಿಯನ್ ಎಂದು ಪರಿಗಣಿಸಿದೆ.
ರಾಷ್ಟ್ರೀಯ ಆಟ, ರಾಷ್ಟ್ರೀಯ ಕರೆನ್ಸಿ ಯಾವುದು ಚಿನ್ನಿ? ರಾಷ್ಟ್ರೀಯ ಸ್ವೀಟ್ ಯಾವುದು? ರಾಷ್ಟ್ರೀಯ ಮರ?
ಬೀದರ್ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆಗೆ ಕಾರಣರಾದ ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆಗೆ ಆಗ್ರಹಿಸಿ ಇಂದು ವಿಧಾನ ಪರಿಷತ್ ವಿಪಕ್ಷ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ರೇಸ್ಕೋರ್ಸ್ ರಸ್ತೆಯಲ್ಲಿ ಪೋಸ್ಟರ್ ಅಭಿಯಾನ ನಡೆಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ, ಪ್ರಮುಖರಾದ ಜಗದೀಶ್ ಹಿರೇಮನಿ, ಉಮೇಶ್ ಶೆಟ್ಟಿ, ಮಾಧ್ಯಮ ಪ್ರಕೋಷ್ಠದ ರಾಜ್ಯ ಸಂಚಾಲಕರಾದ ಶ್ರೀ ಕರುಣಾಕರ ಕಸಾಲೆ, ಸಹ ಸಂಚಾಲಕರಾದ ಶ್ರೀ ಪ್ರಶಾಂತ್ ಕೆಡಂಜಿ ಮತ್ತು ಪ್ರಮುಖರು ಉಪಸ್ಥಿತರಿದ್ದರು. ಸಿಸಿಬಿಯ ಮಾದಕ ವಸ್ತು ನಿಗ್ರಹ ದಳವು ಹೊಸ ವರ್ಷದ ಆಚರಣೆಗೂ ಮುನ್ನ ತನ್ನ ನಿವಾಸದಲ್ಲಿ ಎರಡು ಪಾಯಿಂಟ್ ಐದು ಕೋಟಿ ಮೌಲ್ಯದ ನಿಷಿದ್ಧ ವಸ್ತುಗಳನ್ನು ಸಂಗ್ರಹಿಸಿದ್ದ ಮಾದಕ ವಸ್ತು ಮಾರಾಟಗಾರರನ್ನು ಬಂಧಿಸಿದ ಬಗ್ಗೆ ಮಾಹಿತಿ ನೀಡಿದರು. ಇಂದು ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ ಬಿ ದಯಾನಂದ್ ಅವರು ಮಾತನಾಡಿ, ಈ ಬಂಧನದಿಂದ ಮೂರು ಪಾಯಿಂಟ್ ಐವತ್ತೈದು ಕೆಜಿ ಹೈಡ್ರೋ ಗಾಂಜಾ, ಹದಿನಾರು ಪಾಯಿಂಟ್ ಅರವತ್ತೈದು ಕೆಜಿ ಗಾಂಜಾ, ನಲವತ್ತು ಎಲ್ಎಸ್ಡಿ ಸ್ಟ್ರಿಪ್ಗಳು, ನೂರ ಮೂವತ್ತು ಗ್ರಾಂ ಚರಾಸ್, ಎರಡು ಪಾಯಿಂಟ್ ಮೂರು ಗ್ರಾಂ ಎಂಡಿಎಂಎ ಕ್ರಿಸ್ಟಲ್ಗಳು, ಒಂದು ಪಾಯಿಂಟ್ ಮೂರು ಲಕ್ಷ ನಗದು ಮತ್ತು ಇತರ ವಸ್ತುಗಳು ವಶಪಡಿಸಿಕೊಳ್ಳಲಾಗಿದೆ. ಈ ಹೊಸ ವರ್ಷ ನಶೆಯಲ್ಲ, ಜೀವನವನ್ನು ಆಯ್ಕೆ ಮಾಡಿ, ಮಾದಕ ವಸ್ತುಗಳಿಗೆ ನಿಷೇಧವೇರಿ, ಸಹಾಯಕ್ಕಾಗಿ ಒಂದು ಒಂಬತ್ತು ಸೊನ್ನೆ ಎಂಟುಗೆ ಕರೆ ಮಾಡಿ ಎಂದು ಸಾರ್ವಜನಿಕರಿಗೆ ಕರೆ ನೀಡಿದರು. ಬೈಕಿಗೆ ಡಿಕ್ಕಿ ಹೊಡೆದ ಬೊಲೆರೋ ವಾಹನವೊಂದು ಆ ಬೈಕ್ ಅನ್ನು ಎರಡು ಕಿಲೋಮೀಟರ್ ವರೆಗೆ ಎಳೆದುಕೊಂಡು ಹೋಗಿರುವ ಘಟನೆ ಉತ್ತರ ಪ್ರದೇಶದ ಸಾಂಬಾಲ್ನಲ್ಲಿ ನಡೆದಿದೆ. ಬೈಕ್ನಿಂದ ಬೆಂಕಿಯ ಕಿಡಿ ಬಂದರೂ ಅದನ್ನು ಲೆಕ್ಕಿಸದೆ ರಭಸದಿಂದ ಸಾಗಿರುವ ಆಘಾತಕಾರಿ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಭಾನುವಾರ ಸಂಜೆ ನಡೆದ ಈ ಭಯಾನಕ ಅಪಘಾತದ ದೃಶ್ಯಗಳು ಸೋಮವಾರ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದ ಬಳಿಕ ಘಟನೆ ಬೆಳಕಿಗೆ ಬಂದಿದೆ. ಈ ದೃಶ್ಯದಲ್ಲಿ ಬೆಂಕಿ ಕಿಡಿಯನ್ನು ಲೆಕ್ಕಿಸದೆ ಎಸ್ಯುವಿ ವಾಹನ ಬೈಕ್ ಅನ್ನು ಎಳೆದೊಯ್ದಿದೆ. ಎಸ್ಯುವಿಯಲ್ಲಿ ಗ್ರಾಮ್ ಪ್ರಧಾನ್ ಎಂಬ ಹೆಸರಿನ ಬಿಜೆಪಿ ಸ್ಟಿಕ್ಕರ್ ಕಂಡುಬಂದಿದೆ. ಸಂಬಾಲ್ನ ಕೊಟ್ವೀಲಿ ಪ್ರದೇಶದಲ್ಲಿನ ಮೊರಾದಾಬಾದ್ನ ವಜಿದ್ಪುರಿಂ ಬಳಿ ಈ ಘಟನೆ ನಡೆದಿದೆ. ಮೊರಾದಾಬಾದ್ ಜಿಲ್ಲೆಯ ಸುಖ್ವೀರ್ ಭಾನುವಾರ ಮಾವನ ಮನೆಯಿಂದ ಸಂಬಾಲ್ನ ಹಯತ್ ನಗರದಲ್ಲಿರುವ ತನ್ನ ಮನೆಗೆ ಮರಳುತ್ತಿದ್ದರು. ಈ ವೇಳೆ ಮೊರಾದಾಬಾದ್ ರಸ್ತೆಯಲ್ಲಿ ಎಸ್ಯುವಿ ವಾಹನ ಡಿಕ್ಕಿಯಾಗಿದೆ. ಗಾಯಗೊಂಡ ಸುಖ್ವೀರ್ ಅವರನ್ನ ತಕ್ಷಣಕ್ಕೆ ಸಂಬಾಲ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಹೆಚ್ಚಿನ ಚಿಕಿತ್ಸೆಗೆ ಮೊರಾದಾಬಾದ್ಗೆ ಸ್ಥಳಾಂತರಿಸಲಾಗಿದೆ. ಗಾಯಗೊಂಡಿರುವ ಸುಖ್ವೀರ್ ಅವರಿಂದ ಸೋಮವಾರ ಪೊಲೀಸರು ದೂರು ದಾಖಲಿಸಿಕೊಂಡಿದ್ದಾರೆ.
इससे कह दो रोक के गाड़ी बैक कर लेगा। आगे को लगा इसके,
ये कोई रोक रहा आ गया जिसे पता मोटरसाइकिल फंसी हुई है।
रोक लेगा। आगे पुलिस वाले रोक लेंगे ना इधर। चल आगे करते।
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.